Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ.
सिंहस्थ सिंहस्थ, जहाँ पुण्य के पुष्प से सुख वृद्धि, जहाँ पाप पस्त और शाप अस्त, उस महाकाल उज्जैन धरा पर फिर होगा सिंहस्थ।
ಕುಂಭಮೇಳ ಹಿಂದೂಗಳ ಪಾಲಿನ ಭಕ್ತಿಯ ಹಬ್ಬ. ಪ್ರಯಾಗ್ರಾಜ್ ಕುಂಭಮೇಳದ ಸಕ್ಸಸ್ ಬೆನ್ನಲ್ಲೇ ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಹಿಂದೂಗಳ ಮಹಾಸಂಗಮಕ್ಕೆ ವೇದಿಕೆ ಸಿದ್ಧವಾಗ್ತಿದೆ. ನಾಸಿಕ್ನಲ್ಲಿ ನಡೆಯಲಿರುವ ಸಿಂಹಸ್ಥ ಕುಂಭಮೇಳಕ್ಕೆ ದಿನಾಂಕ ನಿಗದಿಪಡಿಸಲಾಗಿದೆ. ಅಷ್ಟಕ್ಕೂ ಏನಿದು ಸಿಂಹಸ್ಥ ಕುಂಭಮೇಳ? ಎಷ್ಟು ವರ್ಷಕ್ಕೊಮ್ಮೆ ನಡೆಯಲಿದೆ ನಾಸಿಕ್ ಕುಂಭಮೇಳ?
सिंहस्थ सिंहस्थ, जहाँ पुण्य के पुष्प से सुख वृद्धि, जहाँ पाप पस्त और शाप अस्त, उस महाकाल उज्जैन धरा पर फिर होगा सिंहस्थ।
ನಿಮ್ಮ ನೆಚ್ಚಿನ ಅಖಂಡ ಭಾರತ ವಾಹಿನಿಯ ವಿಡಿಯೋಗಳನ್ನು ನೋಡುವ ಮೊದಲು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ. ನಮ್ಮ ವಾಹಿನಿಯ ವಿಡಿಯೋಗಳನ್ನು ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋವನ್ನು ಇತರರಿಗೂ ಶೇರ್ ಮಾಡಿ. ಯೋಗಿ ಆದಿತ್ಯನಾಥ್ ಅವರ ತವರು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ಶತಮಾನದ ನಂತರ ನಡೆದ ಹಿಂದೂಗಳ ಹಬ್ಬದಲ್ಲಿ ವಿಶ್ವದ ಮೂಲೆ ಮೂಲೆಗಳಿಂದ ಆಗಮಿಸಿದ ಹಿಂದೂಗಳು ಆ ಮಹಾಸಂಗಮವೇ ಆಗಿದೆ. ಯೋಗಿ ಆದಿತ್ಯನಾಥ್ ಜಿ ಮಹಾಕುಂಭಮೇಳವನ್ನ ಯಶಸ್ವಿಯಾಗಿ ಸಂಘಟಿಸೋ ಮೂಲಕ ತನ್ನ ತಾಕತ್ತನ್ನ ಇಡೀ ವಿಶ್ವಕ್ಕೆ ಸಾರಿ ಹೇಳಿದ್ದಾರೆ. ಮಹಾಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದ ಪ್ರತಿ ಹಿಂದೂ ಭಕ್ತರು ಕೂಡ ಪಾಪ ಕಳೆದು ಪಾವನರಾಗಿದ್ದಾರೆ. ಮುಂದಿನ ಮಹಾಕುಂಭಮೇಳ 144 ವರ್ಷಗಳ ನಂತರ ನಡೆಯಲಿದೆ. ಅಂಥ ಪವಿತ್ರ ಕುಂಭಮೇಳ ಮತ್ತೆ ಆರಂಭಗೊಳ್ಳಲಿದೆ.
जहाँ छलका था अमृत का घट, जहाँ मोक्षदायिनी क्षिप्रा तट, जहाँ साधु मिले दूभर दुर्लभ, जहाँ पूज्य संत करते।
12 ವರ್ಷಗಳಿಗೊಮ್ಮೆ ಕುಂಭಮೇಳ ನಡೀತಿದ್ದು, ಮುಂದಿನ ಕುಂಭಮೇಳಕ್ಕಾಗಿ ಮಹಾರಾಷ್ಟ್ರದ ನಾಸಿಕ್ ಸಿದ್ಧಗೊಂಡಿದೆ. ನಾಸಿಕ್ ತ್ರಂಬಕೇಶ್ವರದಲ್ಲಿ ನಡೆಯಲಿರುವ ಸಿಂಹಸ್ಥ ಕುಂಭಮೇಳಕ್ಕೆ 2026ರ ಅಕ್ಟೋಬರ್ 31ರಂದು ಎರಡು ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಸಾಂಪ್ರದಾಯಿಕ ಧ್ವಜಾರೋಹಣ ಮೂಲಕ ಚಾಲನೆ ದೊರೆಯಲಿದೆ. 2027ರ ಆಗಸ್ಟ್ 2ರಂದು ಗೋದಾವರಿ ನದಿಯಲ್ಲಿ ಮೊದಲ ಅಮೃತ ಸ್ನಾನ ಮೂಲಕ ಪವಿತ್ರ ಸ್ನಾನ ಆರಂಭಗೊಳ್ಳಲಿದೆ. ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ನೇತೃತ್ವದಲ್ಲಿ ನಾಸಿಕ್ನಲ್ಲಿ ಸಾಧುಗಳು ಹಾಗೂ ಮಹಾಂತರ ಸಭೆ ನಡೆದಿದೆ. ಈ ಸಭೆಯಲ್ಲಿ ಕುಂಭಮೇಳದ ದಿನಾಂಕವನ್ನ ಘೋಷಣೆ ಮಾಡಲಾಗಿದೆ.
सिंहस्थ सिंहस्थ सिंहस्थ।
2027ರ ಜುಲೈ 29ರಂದು ನಾಸಿಕ್ನಲ್ಲಿ ನಗರ ಪ್ರದಕ್ಷಿಣೆ ನಡೆಯಲಿದೆ. ಮೊದಲ ಅಮೃತ ಸ್ನಾನ ಆಗಸ್ಟ್ 2ರಂದು ನಡೆದರೆ ಆಗಸ್ಟ್ 31ರಂದು ಎರಡನೇ ಅಮೃತ ಸ್ನಾನ ನೆರವೇರಲಿದೆ. ಮೂರನೇ ಅಮೃತ ಸ್ನಾನ ನಾಸಿಕ್ನಲ್ಲಿ ಸೆಪ್ಟೆಂಬರ್ 11ರಂದು ಹಾಗೂ ಕೊನೆಯ ಅಮೃತ ಸ್ನಾನ ಸೆಪ್ಟೆಂಬರ್ 12ರಂದು ತ್ರಯಂಬಕೇಶ್ವರದಲ್ಲಿ ನಡೆಯಲಿದೆ. 2028ರ ಜುಲೈ 24ರಂದು ಧ್ವಜವನ್ನು ಕೆಳಗಿಳಿಸುವ ಮೂಲಕ 12 ವರ್ಷಗಳಿಗೊಮ್ಮೆ ನಡೆಯುವ ಸಿಂಹಸ್ಥ ಕುಂಭಮೇಳವು ಮುಕ್ತಾಯಗೊಳ್ಳಲಿದೆ.
ನಾಸಿಕ್ ತ್ರಯಂಬಕೇಶ್ವರ ಕುಂಭಮೇಳ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಪ್ರಮುಖವಾಗಿ ವೈಷ್ಣವ ಅಖಾಡ ಹಾಗೂ ಶೈವ ಅಖಾಡಗಳು ಇಲ್ಲಿ ಪ್ರತ್ಯೇಕವಾಗಿ ಸ್ನಾನ ಮಾಡುತ್ತವೆ. ಕುಂಭಮೇಳಕ್ಕೆ ಪುರಾಣದ ಹಿನ್ನೆಲೆಯೂ ಇದೆ. ಹಿಂದೂ ಪುರಾಣಗಳ ಪ್ರಕಾರ ಭಗವಾನ್ ವಿಷ್ಣುವು ಅಮೃತದ ಹನಿಯನ್ನ ಕುಂಭದಲ್ಲಿ ಸಾಗಿಸುವಾಗ 4 ಸ್ಥಳಗಳಲ್ಲಿ ಬೀಳಿಸಿದ್ನು. ವಿಷ್ಣು ಅಮೃತ ಬೀಳಿಸಿರುವ 4 ಸ್ಥಳಗಳಲ್ಲಿಯೇ ಇಂದು ಕುಂಭಮೇಳವನ್ನ ಆಯೋಜಿಸಲಾಗ್ತದೆ. ವಿಷ್ಣು ಅಮೃತ ಬೀಳಿಸಿದ ಸ್ಥಳಗಳ ಪೈಕಿ ನಾಸಿಕ್ ಕೂಡ ಒಂದಾಗಿದೆ. ಗೋದಾವರಿ ನದಿಯ ದಡದಲ್ಲಿರುವ ತ್ರ್ಯಂಬಕೇಶ್ವರ ಶಿವ ದೇವಾಲಯದ ಮುಂಭಾಗದಲ್ಲಿಯೇ ಕುಂಭಮೇಳ ನಡೆಯಲಿದೆ. 1789ರವರೆಗೆ ಸಿಂಹಸ್ಥ ಕುಂಭಮೇಳ ತ್ರಯಂಬಕೇಶ್ವರದಲ್ಲಿ ಮಾತ್ರವೇ ನಡೀತಿತ್ತು. ಆದರೆ ವೈಷ್ಣವರು ಮತ್ತು ಶೈವರ ನಡುವಿನ ಸಂಘರ್ಷದ ನಂತರದಲ್ಲಿ ಮರಾಠ ಪೇಶ್ವೆ ವೈಷ್ಣವರನ್ನ ನಾಸಿಕ್ ನಗರಕ್ಕೆ ಸ್ಥಳಾಂತರಿಸಿದ್ರು ಅಂತ ಹೇಳಲಾಗುತ್ತೆ. ಏನಿದು ಸಿಂಹಸ್ಥ ಕುಂಭಮೇಳ? ಏನಿದರ ವಿಶೇಷತೆ? ಮಹಾಕುಂಭಮೇಳ ಕುಂಭಮೇಳದಂತೆಯೇ ಸಿಂಹಸ್ಥ ಕುಂಭಮೇಳವು ಹೆಚ್ಚು ಪಾವಿತ್ರ್ಯತೆಯನ್ನು ಹೊಂದಿದೆ. ಸಾಮಾನ್ಯವಾಗಿ 12 ವರ್ಷಗಳಿಗೊಮ್ಮೆ ಈ ಸಿಂಹಸ್ಥ ಕುಂಭಮೇಳವನ್ನ ಆಯೋಜಿಸಲಾಗುತ್ತೆ. ನಾಸಿಕ್ ತ್ರಯಂಬಕೇಶ್ವರದಲ್ಲಿ ಮಾತ್ರವೇ ಸಿಂಹಸ್ಥ ಕುಂಭಮೇಳವನ್ನ ಆಯೋಜಿಸಲಾಗುತ್ತೆ. ಗುರುವು ಸಿಂಹ ಮತ್ತು ಸೂರು ಮೇಷರಾಶಿಯಲ್ಲಿ ಸಂಕ್ರಮಿಸುವಾಗ ಸಿಂಹಸ್ಥ ಕುಂಭವನ್ನ ನಾಸಿಕ್ ಮತ್ತು ತ್ರಯಂಬಕೇಶ್ವರದಲ್ಲಿ ಆಚರಿಸಲಾಗುತ್ತೆ. ಈ ದಿನ ಅತ್ಯಂತ ಪವಿತ್ರವಾದುದು, ಶ್ರೇಷ್ಠವಾದುದು ಅಂತ ನಂಬಲಾಗಿದೆ. ಮಹಾಕುಂಭಮೇಳದಂತೆಯೇ ಸಿಂಹಸ್ಥ ಕುಂಭಮೇಳಕ್ಕೆ ಕೋಟ್ಯಂತರ ಮಂದಿ ಹಿಂದೂಗಳು ಆಗಮಿಸ್ತಾರೆ. ಮಹಾಕುಂಭಮೇಳದಂತೆಯೇ ಸಿಂಹಸ್ಥ ಕುಂಭಮೇಳವು ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಹೊಂದಿದೆ. ಯಾರು ಸಿಂಹಸ್ಥ ಕುಂಭಮೇಳದಲ್ಲಿ ಪವಿತ್ರ ಸ್ನಾನ ಮಾಡ್ತಾರೋ ಅವರ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಸಿಂಹಸ್ಥ ಕುಂಭಮೇಳಕ್ಕೆ 15,000 ಕೋಟಿ ವೆಚ್ಚ. ಮಹಾರಾಷ್ಟ್ರದ ನಾಸಿಕ್ನಲ್ಲಿ 2026-27ನೇ ಸಾಲಿನಲ್ಲಿ ನಡೆಯಲಿರುವ ಸಿಂಹಸ್ಥ ಕುಂಭಮೇಳಕ್ಕಾಗಿ ಯೋಜನೆಗಳು ಈಗಾಗಲೇ ಸಿದ್ಧಗೊಂಡಿವೆ. ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭಮೇಳದಲ್ಲಿ 40 ಕೋಟಿ ಜನರು ಪಾಲ್ಗೊಳ್ಳುವ ನಿರೀಕ್ಷೆ ಇತ್ತು. ಅಲ್ಲದೆ 2 ಲಕ್ಷ ಕೋಟಿ ಆರ್ಥಿಕ ವ್ಯವಹಾರ ಲೆಕ್ಕಾಚಾರವನ್ನು ಹಾಕಲಾಗಿತ್ತು. ಆದರೆ ಮಹಾಕುಂಭಮೇಳದಲ್ಲಿ 60 ಕೋಟಿಗೂ ಅಧಿಕ ಜನ ಪಾಲ್ಗೊಂಡಿದ್ದು, ಬರೋಬ್ಬರಿ 3 ಲಕ್ಷ ಕೋಟಿ ರೂಪಾಯಿ ಆರ್ಥಿಕ ವ್ಯವಹಾರ ನಡೆದಿದೆ.
धर्म संस्कृति सदा बढ़े, जहाँ सूरज अपने रथ में चढ़े।
ನಾಸಿಕ್ನಲ್ಲಿ ನಡೆಯಲಿರುವ ಸಿಂಹಸ್ಥ ಕುಂಭಮೇಳದಲ್ಲಿ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತರ ಆಗಮನ ನಿರೀಕ್ಷಿಸಲಾಗ್ತದೆ. ಕುಂಭಮೇಳದ ಸಿದ್ಧತೆಗಾಗಿ ಈಗಾಗಲೇ 15,000 ಕೋಟಿ ರೂಪಾಯಿಯ ಯೋಜನೆಯನ್ನ ಸಿದ್ಧಪಡಿಸಲಾಗಿದೆ. ಕುಂಭಮೇಳ ನಡೆಯಲಿರುವ ನಾಸಿಕ್ನ ಸಾಧು ಗ್ರಾಮಕ್ಕಾಗಿ ಸುಮಾರು 300 ಎಕರೆ ಭೂಮಿಯನ್ನ ಸ್ವಾಧೀನಕ್ಕಾಗಿ 4,500 ಕೋಟಿ ರೂಪಾಯಿ ವೆಚ್ಚವಾಗಲಿದೆ. 12 ವರ್ಷಗಳಿಗೊಮ್ಮೆ ನಡೆಯಲಿರುವ ಸಿಂಹಸ್ಥ ಕುಂಭಮೇಳವನ್ನ ಅದ್ಧೂರಿಯಾಗಿ ಆಚರಿಸಲು ನಾಸಿಕ್ ಮುನ್ಸಿಪಲ್ ಕಾರ್ಪೊರೇಷನ್ ಯೋಜನೆ ಸಿದ್ಧಪಡಿಸಲಿದೆ.
महाकाल उज्जैन धरा पर फिर होगा सिंहस्थ।
Simhastha, Simhastha, Simhastha.
ಮಹಾಕುಂಭಮೇಳದಂತೆಯೇ ನಾಸಿಕ್ನ ಸಿಂಹಸ್ಥ ಕುಂಭಮೇಳಕ್ಕೂ ಕೂಡ ಕೋಟ್ಯಂತರ ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಈ ಹಿಂದಿನ ಸಿಂಹಸ್ಥ ಕುಂಭಮೇಳಕ್ಕೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಹೆಚ್ಚು ಅದ್ಧೂರಿಯಾಗಿ ನಡೆಯಲಿದೆ. ಇದಕ್ಕಾಗಿ ಮಹಾರಾಷ್ಟ್ರ ಸರ್ಕಾರ ಸಕಲ ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ಕುಂಭಮೇಳಕ್ಕೆ ಇನ್ನೂ ಒಂದು ವರ್ಷದ ಕಾಲಾವಕಾಶ ಇರುವಾಗಲೇ ಅಗತ್ಯ ಸಿದ್ಧತೆಗಳನ್ನು ಪೂರ್ಣಗೊಳಿಸುವಂತೆ ಸರ್ಕಾರ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದೆ. ಮಹಾಕುಂಭಮೇಳದ ಹೊತ್ತಲ್ಲೇ ನಾಸಿಕ್ನಲ್ಲಿ ಸಿದ್ಧತೆಗಳು ಆರಂಭಗೊಂಡಿತ್ತು. ಈ ಹಿಂದೆ ಚುನಾವಣಾ ನೀತಿ ಸಂಹಿತೆಯ ಹಿನ್ನೆಲೆಯಲ್ಲಿ ಕಾಮಗಾರಿಗಳಿಗೆ ತಾತ್ಕಾಲಿಕ ಬ್ರೇಕ್ ಬಿದ್ದಿತ್ತು. ಆದರೆ ಈಗ ಶರವೇಗದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಿವೆ. ಭಾರತಾಂಬೆಯ ಮಡಿಲಲ್ಲಿ ಮತ್ತೊಮ್ಮೆ ಹಿಂದೂಗಳ ಮಹಾಸಂಗಮಕ್ಕಾಗಿ ಎಲ್ಲರೂ ಕಾದು ಕುಳಿತಿದ್ದಾರೆ. ನಾಸಿಕ್ ತ್ರ್ಯಂಬಕೇಶ್ವರ ಹೊಸ ದಾಖಲೆ ಬರೆಯೋದಕ್ಕೆ ಸಜ್ಜಾಗಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.